ಇರ್ಬೋದು.
ಅಧ್ಯಕ್ಷರೇ, ಈ ಮಂಗಳೂರು ಬ್ಯಾಂಗ್ಳೂರು ನ್ಯಾಷನಲ್ ಹೈವೇ ಎಂಟು ವರ್ಷದಿಂದ ಹಾಗೆ ಬಿದ್ದಿದೆ ಅಧ್ಯಕ್ಷರೇ.
ನಾನು ಅದ್- ನಾನೇನು ಅದನ್ನ ಡಿನೈ ಮಾಡ್ತಾ ಇಲ್ಲ. ಅಲ್ಲ, ಅದೇನೋ ಪ್ರಾಬ್ಲಮ್ ಇರ್ಬೋದು, ಆಗಿರ್ಬೋದು. ಆದ್ರೆ ಮಾನ್ಯ ಸಭಾಧ್ಯಕ್ಷರೇ, ಬೆಂಗಳೂರು ಮೈಸೂರು ಬೆಂಗಳೂರು
ಇನ್ನೂ ಕೂಡ ಆಗ್ಲ, ಇನ್ನು ಎಂಟು ವರ್ಷ ಆಯ್ತು, ಇನ್ನು ನಾಲ್ಕು
ಸರ್ ಈಗ
ಮೈಸೂರು
ವರ್ಷ ಬಗ್ಗೆ ಈ ರೀತಿ ಕೆಲಸ ಮಾಡಿದ್ರೆ ಇನ್ನು ಐದು ವರ್ಷದಲ್ಲಿ ನ್ಯಾಷನಲ್ ಹೈವೇ ಆಗುದಿಲ್ಲ.
ಸರ್ ಈಗ ಇಷ್ಟೊಂದು ಹೇಳ್ತಾರೆ ಬೊಮ್ಮಾಯಿಯವರೇ, ಇಷ್ಟೊಂದು ಹೇಳ್ತಾರೆ. ರಾಜ್ಯ ಸರ್ಕಾರದಿಂದ ಎಸ್ ಎಲ್ ಎಗಳನ್ನ
ಎರಡು ಟರ್ಮ್ ಆಯ್ತು ಅಧ್ಯಕ್ಷರೇ, ಎರಡು ಟರ್ಮ್ ಎಂಟು
ಆಯ್ತು, ಹೇಳಿದ್ದಾರಲ್ಲ ಅಶೋಕ್.
ನೇಮಕ ಮಾಡ್ದೇನೆ ಇವೆಲ್ಲ ನಿಂತಿದ್ದಾವೆ.
ವರ್ಷದಿಂದ ನ್ಯಾಷನಲ್ ಹೈವೇ ಹಾಗೆ ಬಿದ್ದಿದೆ.
ರಾಜ್ಯ ಸರ್ಕಾರದ ದರಿದ್ರತನ ಇದು.
ಅಟ್ಲೀಸ್ಟ್ ಓಲ್ಡ್ ಇದು
ಸರ್, ಈ ತರ ಅಲೌ ಮಾಡ್ಬೇಡಿ
ಎಸ್ ಎಲ್ ಎಗಳನ್ನ
ರಸ್ತೆ
ಅಶೋಕ್,
ಯಾವುದಿಲ್ಲ ಸರ್.
ಮಾಡ್ಬೇಕಲ್ರಿ,
ನಿಮ್ಮ
ಅಲ್ಲ, ಹೇಳುವಾಗ
ಟಾಕ್.
ಲ್ಯಾಂಡ್ ಅಕ್ವಿಸಿಷನ್
ನಿಮ್ಮ ಹಕ್ಕುಗಳಿಗೆ
ಅದಕ್ಕೆ ಸತ್ಯ
ಅವ್ರು
ಆಗ್ಬೇಕಲ್ರಿ.
ಹೇಳಕ್ ಹೋಗ್ಬೇಡಿ,
ಬೇಕಲ್ಲ ಸಭಾಧ್ಯಕ್ಷರೇ.
ಮಾತಾಡ್ಲಿ ಈಗ.
ಅಧ್ಯಕ್ಷ
ಅದಕ್ಕೆ
ನಿಮ್ಮ ಇದು ಹೇಳಕ್
ನ್ಯಾಷನಲ್
ಕೇಂದ್ರ ಸರ್ಕಾರ
ಹೋಗ್ಬೇಡಿ.
ಹೈವೇ ಹೇಗಾಗಿದೆ ನಾವು ರೋಡಲ್ಲಿ
ತಪ್ಪು ಹೊರ್ಸಕ್ಕಾಗುತ್ತಾ?
ಇಲ್ಲಿದೇನಿದೆ ಹೇಳಿ,
ಆಯ್ತು, ಈಗ ಮಾತಾಡ್ಲಿ,
ಹೋಗುವಂಗಿಲ್ಲ. ಎಲ್ಲಾ
ನಮ್ಮ ಜಿ ಎಸ್ ಟಿ ಹಣ
ಮುಗಿಸ್ಲಿ.
ಶಾಸಕರಿಗೆ ಗೊತ್ತಿದೆ, ದಕ್ಷಿಣ ಕನ್ನಡ ಎಲ್ಲಾ ಶಾಸಕರಿಗೆ ಗೊತ್ತಿದೆ
ಕೊಡಕ್ ಹೇಳಿ ಅಷ್ಟೇ.
ಅಧ್ಯಕ್ಷರೇ, ಆ ಪಾಳ್ಯದಲ್ಲಿ
ನ್ಯಾಷನಲ್ ಹೈವೇ ಪರಿಸ್ಥಿತಿ ಹೇಗಿದೆ.
ನಿಜವಾಗ್ಲು
ಮಾತಾಡಿ
ಎಂಟು
ಕೇಂದ್ರ
ಮುಗಿಸ್ಲಿ.
ವರ್ಷದಿಂದ ನಾವು ಕಷ್ಟ ಪಡ್ತಾ ಇದ್ವಿ, ಅಟ್ಲೀಸ್ಟ್
ಸರ್ಕಾರವನ್ನ
ಮಾನ್ಯ
ಈ ಒಂದು ವರ್ಷದಲ್ಲಾದ್ರೂ
ಸಮರ್ಥನೆ ಮಾಡ್ಕೊಳಕ್ಕಿರ್ತಕ್ಕಂಥ
ಸಭಾಧ್ಯಕ್ಷರೇ.
ಮಾಡಿ
ನ್ಯಾಷನಲ್ ಹೈವೇ ವಿಚಾರನೇ ಸರ್
ಏಕೈಕ ವ್ಯಕ್ತಿ
ಸಭಾಧ್ಯಕ್ಷರೇ.
ಹದಿಮೂರು
ಅಧ್ಯಕ್ಷರೇ.
ಇವತ್ತು ಬಸವರಾಜ ಬೊಮ್ಮಾಯಿ
ಸಾವಿರ ಕಿಲೋಮೀಟರ್
ವಿಧಾನಸಭೆ ಅವರು ಅವ್ರು ಮಾತಾಡಿ ಮುಗಿಸ್ಲಿ, ಟೈಮ್ ಇಲ್ಲ ಇಲ್ಲಿ,
ನ್ಯಾಷನಲ್ ಹೈವೇ ಎಷ್ಟು ವರ್ಷ ಬೇಕು ಹೇಳಿ?
ಅದನ್ನು ಒಳ್ಳೆಯ ಕೆಲಸ ಅಂತ
ಎಷ್ಟು ವರ್ಷ ಬೇಕು?
ಕಳೆದ ಹತ್ತು ವರ್ಷದಲ್ಲಿ
ಹೇಳ್ತೀರಲ್ಲ, ಅಟ್ಲೀಸ್ಟ್ ಈ ಸಲ ಮಾಡಿಸಿ.
ಕೇಂದ್ರದ ಪರವಾಗಿ ವಕಾಲತ್ತು ವಹಿಸೋದಕ್ಕೆ
ನಾವು ಓಡಾಡೋದಾದ್ರೆ ಯಾವಾಗ
ಟೈಮ್ ಇಲ್ಲ.
ಮಾನ್ಯ ಮಾನ್ಯ
ಸ್ವಲ್ಪ ಶಕ್ತಿ ಇದ್ರೆ ಅದು ಬಸವರಾಜ
ಓಡಾಡ್ಬೇಕು ಅಂದ್ರೆ
ಮಾನ್ಯ ಸಭಾಧ್ಯಕ್ಷರೇ,
ಬೊಮ್ಮಾಯಿ ಅವರು.
ನಮ್ ಕಾಲಕ್ಕೆ ನ್ಯಾಷನಲ್
ಅವರು
ಹದಿಮೂರು ಸಾವಿರ
ಹೈವೇ ಆಗಲ್ಲ, ನಮ್ಮ
ವಕಾಲತ್ನ ಒಳ್ಳೆ
ಕಿಲೋಮೀಟರ್ ಕಳೆದ
ಮಕ್ಕಳ ಕಾಲಕ್ಕೆ ಆಗ್ಬೋದೇನೋ.
ಅಡ್ವೊಕೇಸಿ ಮಾಡ್ತಾ ಇದಾರೆ ಅಷ್ಟೇ.
ಹತ್ತು ವರ್ಷದಲ್ಲಿ ರಾಜ್ಯದಲ್ಲಿ ನ್ಯಾಷನಲ್ ಹೈವೇ ಆಗಿದೆ.
ಯಾವಾಗ
ಇವತ್ತು ಹ- ಹಲವಾರು ನ್ಯಾಷನಲ್ ಹೈವೇ ತೊಂದರೆ ಆಗಿರ್ಬೋದು. ಗೋಪಾಲಕೃಷ್ಣ, ನಾನು ನಿಮ್ ಪರವಾಗಿ ಮಾತಾಡ್ತಿದ್ದೀನಿ. ಅಲ್ಲ ಅಲ್ಲ ಒಂದ್ ನಿಮಿಷ ಕೇಳಪ್ಪ ಕೇಳಪ್ಪ. ಅಲ್ಲಿ ಏನೋ ಅಲ್ಲ, ಅಲ್ಲಿ ಲ್ಯಾಂಡ್ ಅಕ್ವಿಸಿಷನ್ ಪ್ರಾಬ್ಲಮ್ ಇರ್ಬೋದು. ಎಸ್ ಎಲ್ ಒ ನೇಮಕ ಮಾಡೋದು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಅಲ್ಲ, ಅರ್ಥ ಮಾಡ್ಕೊಳ್ಳಿ. ಇವತ್ತು ಎಸ್ ಎಲ್ ಒಗಳ ನೇಮಕ ಮಾಡಿ, ಲ್ಯಾಂಡ್ ಅಕ್ವಿಸಿಷನ್ ಮಾಡಿ, ಕಾಂಪನ್ಸೇಷನ್ ಕೊಡಿ, ರಸ್ತೆ ಆಗ್ತದೆ. ಯಾಕಾಗೋದಿಲ್ಲ? ಮಾನ್ಯ ಸಭಾಧ್ಯಕ್ಷರೇ, ರೈಲ್ವೆ
ಸಭಾಧ್ಯಕ್ಷರೇ, ಮಂಗಳೂರು ಬ್ಯಾಂಗ್ಳೂರು ಎಲ್ಲ ಲ್ಯಾಂಡ್ ಅಕ್ವಿಷನ್ ಆಗಿ ಐದು ವರ್ಷ ಆಯ್ತು, ಇನ್ನೂ ಕಾಮಗಾರಿ ಆಗ್ತಾ ಇಲ್ಲ.
ರೈಲ್ವೆ ರೈಲ್ವೇಸ್ ಮಾನ್ಯ ಸಭಾಧ್ಯಕ್ಷರೇ, ಕಳೆದ ಎರಡು ಬಜೆಟ್ ಅಲ್ಲಿ ಏಳು ಸಾವಿರ ಕೋಟಿ ರೂಪಾಯಿ ರಾಜ್ಯ ಸರ್ಕಾರ ಕೊಟ್ಟಿದೆ.
ಲ್ಯಾಂಡ್ ಅಕ್ವಿಷನ್ ಆಗಿ ಐದು ವರ್ಷ ಆಯ್ತು ಸಭಾಧ್ಯಕ್ಷರೇ.
ಸ್ವಾಸ್ಥ್ಯ ನೇಚರ್ ಕ್ಯೂರ್ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರ, ಪುತ್ತೂರಿನ ಸುಸಜ್ಜಿತ ನೇಚರ್ ಕ್ಯೂರ್ ಸೆಂಟರ್ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ಮೂಲಕ ಅನಾರೋಗ್ಯ ನಿವಾರಣೆ. ಗಂಟು ನೋವು, ಬೆನ್ನು ನೋವು, ಮಧುಮೇಹ, ಅಧಿಕ ರಕ್ತದೊತ್ತಡಕ್ಕೆ ಹೇಳಿ ಗುಡ್ ಬೈ. ಉಬ್ಬಸ ಹೇಗೆ ಇನ್ನಿತರ ಆರೋಗ್ಯ ಸಂಬಂಧಿ ಕಾಯಿಲೆಗೆ ಶೀಘ್ರ ಪರಿಹಾರ. ಎಂದೇ ಭೇಟಿ ನೀಡಿ ಸ್ವಾಸ್ಥ್ಯ ನೇಚರ್ ಕ್ಯೂರ್, ಹಿರಣ್ಯ ಕಾಂಪ್ಲೆಕ್ಸ್, ಬೊಳ್ವಾರು ಮುಖ್ಯ ರಸ್ತೆ, ಪುತ್ತೂರು. ಸಂಪರ್ಕಿಸಿ eight one nine seven six nine one five double seven.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.